ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾವು 6ನೇ ತರಗತಿಯ 4ನೇ ಪೂರಕ ಪಾಠವಾಗಿರುವಂತಹ ಹುಚ್ಚು ಹುರುಳು ಅನ್ನುವಂತಹ ಬೀಚಿಯವರ ಪೂರಕ ಪಾಠವನ್ನು ಇಂದಿನ ತರಗತಿಯಲ್ಲಿ ನಾವು ನೋಡೋಣ. ಇಲ್ಲಿ ಬೀಚಿ ಮತ್ತು ನಾಡಹಬ್ಬ ಸಮಿತಿಯವರ ಮಧ್ಯೆ ನಡೆದಿರುವಂತಹ ಪತ್ರ ಲೇಖನದ ಏನೇನು ಹೇಳ್ತಾರ, ಅವ್ರಿಗೆ ಯಾವ ರೀತಿ ಅವರು ಕರೀತಾರ, ಭಾಷಣ ಮಾಡಲಿಕ್ಕೆ ಭಾಷಣಕಾರರಿಗೆ ಹೇಗೆ ಕರೀತಾರ, ಭಾಷಣಕಾರರು ಅದಕ್ಕೇನು ಉತ್ತರವನ್ನು ನೀಡ್ತಾರ ಎಂಬುದನ್ನು ಈ ಪಾಠದಲ್ಲಿ, ಈ ಪೂರಕ ಪಾಠದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಕನ್ನಡ ಭಾಷಣಕಾರರನ್ನು ಆಹ್ವಾನಿಸಿದರೆ ಅವರ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು, ಆಮೇಲೆ ಅವರ ಸಮಿತಿಯವರು, ನಾಡ ಹಬ್ಬ ಸಮಿತಿಯವರು ಅವರನ್ನು ಯಾವ ರೀತಿಯಾಗಿ ಅವರ ಪ್ರಯಾಣದ ಖರ್ಚು ವೆಚ್ಚನ ಹೇಗೆ ನೋಡ್ಕೊಳ್ತೀವಿ ಹೇಗೆ ಅಂತ ಎಂಬುದರ ಬಗ್ಗೆ ಇಲ್ಲಿ ಏನು ಮಾಡತ್ತಾರ ಚರ್ಚೆ ಆಗಿರುವುದನ್ನು ಭಾಷಣಕಾರರು ಮತ್ತು ನಾಡ ಹಬ್ಬ ಸಮಿತಿಯವರ ಮಧ್ಯೆ ನಡೆದಿರುವಂತಹ ಒಂದು ಪತ್ರದ ಮೂಲಕ ನಡೆದಿರುವಂತಹ ಸಂಭಾಷಣೆಯನ್ನ ಇಂದಿನ ಬೀಚಿಯವರು ಈ ಪೂರಕ ಪಾಠದಲ್ಲಿ ತಿಳಿಸಿದಾರ. ಅದಕ್ಕಿಂತ ಮೊದಲು ಬೀಚಿಯವರ ಪರಿಚಯವನ್ನ ನೋಡಿಕೊಂಡು ಬರೋಣ. ಅವರು ಎಲ್ಲಿ ಜನಿಸ್ತಾರ, ಅವರ ಕೃತಿ ಯಾವುದು ಎಲ್ಲವನ್ನ ತಿಳಿಸಿದಾರ. ಕವಿ ಕೃತಿ ಪರಿಚಯದಲ್ಲಿ ಮೊದಲು ನೋಡಿಕೊಂಡು ಬರೋಣ ಬನ್ನಿ. ಪೂರಕ ಪಾಠ 4 ಹುಚ್ಚು ಹುರುಳು. ಬೀಚಿಯವರ ಹುಚ್ಚು ಹುರುಳು ನಗೆ ಬರಹದಿಂದ ಆಯ್ದ ಭಾಗ. ಅವರ ನಗೆ ಬರಹದಿಂದ ಬೀಚಿಯವರ ಹುಚ್ಚು ಹುರುಳು ಅನ್ನುವಂತಹ ಒಂದು ನಗೆ ಬರಹದಿಂದ ಆಯ್ದಂತಹ ಕೆಲವೊಂದು ಇಲ್ಲಿ ಇದನ್ನು ಕೊಟ್ಟಾರ. ಅಂದ್ರೆ ಏನದ ಪತ್ರಲೇಖನವನ್ನ ಸಂಭಾಷಣೆ ಏನಾಗಿದೆ ಎಂಬುದನ್ನು ಕೊಟ್ಟಾರ ಆ ಪತ್ರದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ಕವಿ ಪರಿಚಯವನ್ನ ನೋಡ್ಕೊಂಡು ಬರೋಣ ಬನ್ನಿ. ಕವಿ ಕೃತಿ ಪರಿಚಯ. ಬೀಚಿ ಕಾವ್ಯನಾಮದಿಂದ ಮನೆ ಮಾತಾಗಿರುವ ರಾಯಸಂ ಭೀಮಸೇನ್ ರಾವ್ ರವರು 1913ರಲ್ಲಿ ಹರಪನಹಳ್ಳಿಯಲ್ಲಿ ಜನಿಸಿದರು. ಹಾಸ್ಯ ಕವಿಯಾಗಿ ಪ್ರಸಿದ್ಧರಾಗಿರುವ ಇವರು ನಿರ್ಭಯಾಗ್ರಫಿ, ತಿಮ್ಮನ ತಲೆ, ತಿಮ್ಮ ರಸಾಯನ ಮುಂತಾದ ಹಾಸ್ಯಕೃತಿಗಳನ್ನು ರಚಿಸಿದ್ದಾರೆ. ನೋಡ್ರಿ, ಬೀಚಿ ಅನ್ನುವಂತಹ ಒಂದು ಕಾವ್ಯನಾಮದಿಂದ ಪ್ರಸಿದ್ಧರಾಗಿರೋರು ಯಾರು? ಅವರ ಪೂರ್ಣ ಹೆಸರು ಏನಪ್ಪ ಅಂದ್ರೆ ರಾಯಸಂ ಭೀಮಸೇನ್ ರಾವ್. ಇವರು ರಾಯಸಂ ಭೀಮಸೇನ್ ರಾವ್ ಅವರನ್ನು ನಾವು ಶಾರ್ಟಾಗಿ ಏನು ಕರಿತೀವಿ, ಬೀಚಿ ಅಂತ ಚಿಕ್ಕದಾಗಿ ಅವರ ಕಾವ್ಯನಾಮದಿಂದ ಕರಿತೀವಿ. ಇವರು ಹರಪನಹಳ್ಳಿಯಲ್ಲಿ 1913ರಲ್ಲಿ ಜನಿಸ್ತಾರಂದ್ರೆ ಇವರ ಜನ್ಮವಾಯಿತು. ಇವರನ್ನು ನಾವು ಹಾಸ್ಯ ಕವಿ ಅಂತೆಯೇ ಕರಿತೀವಿ. ಇವರು ರಚಿಸಿರುವಂತಹ ಪ್ರಮುಖ ಕೃತಿಗಳು ನಿರ್ಭಯಾಗ್ರಫಿ, ತಿಮ್ಮನ ತಲೆ, ತಿಮ್ಮ ರಸಾಯನ, ಹೀಗೆ ಹಲವಾರು ಕೃತಿಗಳನ್ನ ರಚಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರುವ ಅಂದ್ರೆ ಪ್ರಸಿದ್ಧರಾಗಿರುವಂಥ ಕೆಲವೊಂದು ಕೃತಿಗಳು ನಿರ್ಭಯಾಗ್ರಫಿ, ತಿಮ್ಮನ ತಲೆ, ತಿಮ್ಮ ರಸಾಯನ. ಪಾಠವನ್ನ ನೋಡೋಣ ಬನ್ನಿ. ಪೂರಕ ಪಾಠ 4 ಹುಚ್ಚು ಹುರುಳು. ಬೀಚಿ ಅವರ ಹುಚ್ಚು ಹುರುಳು ನಗೆ ಬರಹದಿಂದ ಇದನ್ನು ಆಯ್ದಂತಹ ಕೆಲವೊಂದು ಭಾಗಗಳನ್ನ ಇಂದು ಪೂರಕ ಪಾಠ ಕೊಟ್ಟಿದ್ದಾರೆ ಬನ್ನಿ. ಕರ್ನಾಟಕದಲ್ಲೊಂದು ಊರು, ಕರ್ನಾಟಕದಲ್ಲಿ ಒಂದು ಊರು, ದಿನಾಂಕ ದಸರೆಯ ಮುಂದೊಂದು, ಅಂದ್ರೆ ದಸರೆಯ ಮುಂದೆ ನಾಡಹಬ್ಬ ಸಮಿತಿಯವರು ಮುಂದೆ ಬರುವಂತಹ ದಸರೆ ಬಗ್ಗೆ ಹೇಳ್ತಾ ಇದ್ದಾರೆ ಮಾನ್ಯರೇ.
ಅನಂತ ಪ್ರಣಾಮಗಳು. ನೋಡ್ರಿ, ಫಸ್ಟ್ ಪತ್ರವನ್ನು ಬರೀಬೇಕಾದ್ರೆ ಮಾನ್ಯರೇ ಅನ್ನುವಂಥ ಒಂದು ಸಂಕೇತದಿಂದ ನಾವು ಪತ್ರವನ್ನು ಪ್ರಾರಂಭವನ್ನು ಮಾಡಬೇಕು. ಅನಂತ ಪ್ರಣಾಮಗಳು ಅಂದ್ರೆ ನಮಸ್ಕಾರಗಳನ್ನ ಮೊದಲಿಗೆ ತಿಳಿಸ್ತಾರ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮೂರಲ್ಲಿ ಮುಂಬರುವ ದಸರೆಯಲ್ಲಿ ನಾಡ ಹಬ್ಬದ ಕಾರ್ಯಕ್ರಮವನ್ನು ನಡೆಸಬೇಕೆಂದು ನಿರ್ಧರಿಸಿದ್ದೇವೆ. ನೋಡ್ರಿ, ಪ್ರತಿ ವರ್ಷ ಏನಾಕತಿ, ಪ್ರತಿ ವರ್ಷ ನಮ್ಮೂರಲ್ಲಿ ಮುಂಬರುವಂತಹ ದಸರೆಗೆ ನಾವು ನಾಡ ಹಬ್ಬ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ವರ್ಷವೂ ನಾವೇನ್ ಮಾಡಿವಿ, ನಾಡ ಹಬ್ಬ ಕಾರ್ಯಕ್ರಮ ಮಾಡ್ಬೇಕಂತ ನಮ್ಮೂರಿನ ಜನತೆ ಎಲ್ಲರೂ ಸೇರಿ ನಾವು ನಿರ್ಧಾರವನ್ನ ಮಾಡಿದ್ದೀವಿ. ತಮ್ಮಂತಹ ಸುಪ್ರಸಿದ್ಧ ಸಾಹಿತಿಗಳು ಸಹಕರಿಸಿ ಸಹಾಯ ಮಾಡದಿದ್ದಲ್ಲಿ ನಮ್ಮ ನಿರ್ಧಾರವು ಫಲಕಾರಿಯಾಗಲು ಸಾಧ್ಯವೇ ಇಲ್ಲ. ನೋಡಿ, ನಿಮ್ಮಂತಹ ಸುಪ್ರಸಿದ್ಧ ಆಗಿರುವಂತಹ ಸಾಹಿತಿಗಳು ಇದಕ್ಕೆ ಸಹಕಾರವನ್ನ ನೀಡಬೇಕು. ಒಂದ್ ವೇಳೆ ನೀವು ಸಹಕಾರವನ್ನ ನೀಡಲಿಲ್ಲ ಅಥವಾ ಈ ನಾಡ ಹಬ್ಬ ಕಾರ್ಯಕ್ರಮಕ್ಕೆ ನೀವು ಬರದೇ ಇದ್ರೆ ನಾವು ಮಾಡಿದ್ದೆಲ್ಲವೂ ಪ್ರಯೋಜನ ಆಗುವುದಿಲ್ಲ, ಅದು ನಿಷ್ಪ್ರಯೋಜಕವಾಗಿ ಹೋಗ್ತೈತಿ. ಆದ್ದರಿಂದ ನೀವು ನಮ್ಗೆ ಸಹಕರಿಸ್ಬೇಕು. ತಾವು ಕೃಪೆ ಮಾಡಿ ನಮ್ಮ ಈ ಕರೆಗೆ ಓಗೊಟ್ಟು ಬಂದು ಭಾಗವಹಿಸಿ ಇಲ್ಲಿಯ ಪುರಜನರಿಗೆ ತಮ್ಮ ಭಾಷಣದಿಂದ ಜ್ಞಾನಾಮೃತ ಪಾನ ಮಾಡಿಸುವರೆಂದು ನಂಬುತ್ತೇವೆ. ನೋಡ್ರಿ, ನೀವೇನಾದ್ರೂ ಕೃಪೆ ಮಾಡಿ ನಮ್ಮ ಕರೆಗೆ ಹೋಗೊಟ್ಟು ನೀವೇನ್ ಮಾಡ್ಬೇಕು, ನಮ್ಮ ನಾಡ ಹಬ್ಬ ನಮ್ಮ ಊರಿನ ಜನತೆ ಎಲ್ಲರೂ ಸೇರಿ ಏರ್ಪಡಿಸಿರುವಂತಹ ಈ ನಾಡ ಹಬ್ಬ ಕಾರ್ಯಕ್ರಮಕ್ಕೆ ನೀವು ಬರಬೇಕು. ನಿಮ್ಮ ಭಾಷಣವನ್ನ ಕೇಳಿದಂತಹ ನಮ್ಮೂರಿನ ಜನತೆ ಏನಾಗಿರ್ಬೇಕು, ಇನ್ನಷ್ಟು ಜ್ಞಾನಾಮೃತವನ್ನು ಹೊಂದಬೇಕು. ನಿಮ್ಮಲ್ಲಿರುವಂತಹ ಜ್ಞಾನವನ್ನ ನಮ್ಮೂರಿನ ಜನತೆಗೂ ಕೂಡ ಹೇಳ್ರಿ, ನೀವು ಇಂಥ ನಾಡ ಹಬ್ಬ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ರಿ ಅಂತ ಹೇಳ್ತಾರ. ತಮಗೆ ಅನುಕೂಲವಾಗುವ ದಿನವನ್ನು ತಮ್ಮ ಭಾಷಣದ ವಿಷಯವನ್ನು ಆದಷ್ಟು ಜಾಗ್ರತೆ ತಿಳಿಸಿದರೆ ಆಮಂತ್ರಣ ಪತ್ರಿಕೆಯಲ್ಲಿ ಪ್ರಕಟಿಸಲು ಅನುಕೂಲವಾಗುತ್ತದೆ. ನೋಡ್ರಿ, ನಿಮಗೆ ಎಂದ ಅನುಕೂಲವಾಗ್ತದಲ್ಲ, ಅನುಕೂಲವಾಗಿರುವಂತಹ ದಿನವನ್ನ, ದಿನಾಂಕವನ್ನ ಮತ್ತು ತಾವು ಮಾಡುವಂತಹ ಭಾಷಣದ ವಿಷಯವನ್ನ ನಮಗೆ ಮೊದಲು ತಿಳಿಸ್ರಿ. ನಾವು ನಮ್ಮೂರಿನ ಜನತೆ ಎಲ್ಲರೂ ಕೂಡಿ ಏರ್ಪಡಿಸಿರುವಂತಹ ಈ ನಾಡ ಹಬ್ಬ ಪ್ರೋಗ್ರಾಮಿಗೆ ಒಂದು ಆಮಂತ್ರಣ ಪತ್ರಿಕೆಯನ್ನ ನಾವು ತಯಾರು ಮಾಡ್ತೀವಿ. ಈ ಆಮಂತ್ರಣ ಪತ್ರಿಕೆಯಲ್ಲಿ ನೀವು ಕೊಟ್ಟಿರುವಂತಹ ದಿನವನ್ನ, ದಿನಾಂಕವನ್ನ ಹಾಗೂ ತಮ್ಮ ಭಾಷಣದ ವಿಷಯವನ್ನ ನಾವೇನ್ ಮಾಡ್ತೀವಿ, ನಿಮ್ಮ ಉತ್ತರದ ಹಾದಿಯನ್ನು ಕಾಯುತ್ತಿದ್ದೇನೆ. ಇತಿ ನಿಮ್ಮವ ಕಾರ್ಯದರ್ಶಿ ನಾಡ ಹಬ್ಬ ಸಮಿತಿ. ನೋಡಿ, ಇಲ್ಲೇನ್ ಹೇಳ್ತಾರ, ನಿಮ್ದ ಭಾಷಣದ ವಿಷಯವನ್ನ ತಿಳಿಸ್ಕೊಡ್ರಿ, ನಿಮ್ಮ ಉತ್ತರದ ಹಾದಿಯನ್ನ ನಾವು ಕಾಯಕತ್ತೀವಿ, ಕಾರ್ಯದರ್ಶಿ ನಾಡ ಹಬ್ಬ ಸಮಿತಿ ವತಿಯಿಂದ ಪತ್ರವನ್ನ ಬರೆದಿದ್ದೆ ಹೇಳ್ತಾರ. ಇನ್ನ ಭಾಷಣಕಾರರು ಏನ್ ಹೇಳ್ತಾರ ನೋಡೋಣ ಬರ್ರಿ. ಕನ್ನಡದ ಭಾಷಣಕಾರರು, ಕನ್ನಡ ಭಾಷಣಕಾರರೂರು ಅವರು ನೋಡ್ರಿ ಪತ್ರ ಹೆಂಗ್ ಬರಾಕತ್ತಾರ. ಮ್ಯಾಗಡೆ ಕನ್ನಡ ಭಾಷಣಕಾರ ಅಂತ ಹಾಕ್ಯಾರ, ಅವ್ರ ಊರ್ ಹಾಕ್ಯಾರ, ದಿನಾಂಕ 2 ದಿನಗಳ ನಂತರ ನಾಡ ಹಬ್ಬ ಸಮಿತಿಯ ಕಾರ್ಯದರ್ಶಿಗಳಿಗೆ ಅವ್ರ ಪತ್ರ ಹೋಗಿ ಮುಟ್ಟಿದ 2 ದಿನಗಳ ನಂತರ ಅವ್ರು ಏನ್ ಮಾಡಾಕತ್ತಾರ, ನಾಡ ಹಬ್ಬ ಸಮಿತಿಗೆ ಅವರು ತಾವು ಪತ್ರವನ್ನ ಬರೆಯಕತ್ತಾರ. ಭಾಷಣಕಾರರು ಏನಂತ ಬರೀತಾರ ಬನ್ನಿ ನೋಡೋಣ.
ನಿಮ್ಮ ಪತ್ರವು ಕೈ ಸೇರಿತು. ಅಯ್ಯೋ, ನೀವು ಮಾಡುತ್ತಿರುವ ಕನ್ನಡ ಮಾತೆಯ ಸೇವೆಯಲ್ಲಿ ನಾನು ಸಹಕರಿಸಿ ಸೇವೆ ಮಾಡಲು ಎಂದಾದರೂ ಆಗದು ಅಂದಿದ್ದೇನೆ. ನೋಡ್ರಿ, ಏನ್ ಹೇಳ್ತಾರ, ನಿಮ್ಮ ಪತ್ರ ನನಗೆ, ನೀವು ಬರೆದಿರುವಂತಹ ಪತ್ರ ನನಗೆ ಬಂದ ನನ್ನ ಕೈ ಸೇರ್ತು, ನಾನು ಪತ್ರವನ್ನು ಓದಿದ್ನಿ. ಆದ್ರೆ ನೀವು ಮಾಡ್ತಾ ಇರುವಂತಹ ಕನ್ನಡಾಂಬೆ ಕನ್ನಡ ಮಾತೆಯ ಸೇವೆಗೆ ನಂದು ಕೂಡ ಸ್ವಲ್ಪ ಸೇವೆ ಇರ್ತತಿ. ನಾನು ಯಾವತ್ತಾದರೂ ಆಗುದಿಲ್ಲ ಅಂತ ಹೇಳಿದೆ ನನ್ನ ಅಂತ ಹೇಳ್ತಾರ. ನನ್ನ ಅಲ್ಪ ಸೇವೆಯನ್ನು ಸಲ್ಲಿಸಲು ಸದಾ ಸಿದ್ಧನಿದ್ದೇನೆ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಸೇವೆಯನ್ನು ಮಾಡಕ್ಕೆ, ನಾ ಅಲ್ಪ ಸೇವೆಯನ್ನು ಮಾಡಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ. ಕನ್ನಡ ಮಾತೆ ಭುವನೇಶ್ವರಿ ದೇವಿ ನಾಡ ಹಬ್ಬ ದೇವಿಯ ಮೈಸೂರು ದಸರಾಕ್ಕೆ ನೀವು ನಾಡ ಹಬ್ಬ ಸಮಿತಿಯವರು ಕೂಡಿ ಏನು ಮಾಡತ್ತಿರಲ್ಲ, ನಿಮ್ಮ ಊರ್ ಜನತೆ ಸೇರಿ ಏನು ಆ ಕಾರ್ಯಕ್ರಮ ಮಾಡ್ತಾರೆ, ಆ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ನಾನು ಸದಾ ಸಿದ್ಧನಿದ್ದೇನೆ. ನಿಮ್ಮ ಅಪ್ಪಣೆಯನ್ನು ಮೀರಲು ಸಾಧ್ಯವೇ ಸ್ವಾಮಿ ನನ್ನಿಂದ? ನೀವು ಕೊಟ್ಟಿರುವಂತಹ ಆಜ್ಞೆ ಅಪ್ಪಣೆ ಏನೈತ ಅದೇನಾದ್ರೂ ನನ್ನಿಂದ ಮೀರಕ್ಕೆ ಸಾಧ್ಯ ಏನ್ರಿ ಅಂತ ಕೇಳ್ತಾರ. ನನ್ನ ಭಾಷಣವನ್ನು ಅಗತ್ಯವಾಗಿ ಡ್ಯಾಶ್ ದಿನಾಂಕದಂದು ಏರ್ಪಡಿಸಿಬಿಡಿ. ನೋಡ್ರಿ, ನನ್ನ ಭಾಷಣವನ್ನ ಅಗತ್ಯವಾಗಿ ಇಂಥ ದಿನಾಂಕವನ್ನು ಕೊಟ್ಟಾರ, ಆ ದಿನಾಂಕದಿಂದ ನೀವು ಏರ್ಪಡಿಸಿ ಬಿಡಿ ಅಂತ ಹೇಳ್ತಾರ. ಚಿಕ್ಕದೊಂದು ವ್ಯವಹಾರಿಕ ವಿಷಯ, ನಮ್ಮ ನಿಮ್ಮ ಮಧ್ಯೆ ಒಂದು ಸಣ್ಣದಾಗಿ ಒಂದು ವ್ಯವಹಾರಿಕ ವಿಷಯದ ಬಗ್ಗೆ, ವ್ಯವಹಾರದ ಬಗ್ಗೆ ನಾವಿಬ್ರು ಮಾತಾಡೋಣ. ಇಂದಿನ ರೈಲ್ವೆ ಪ್ರವಾಸದ ತೊಂದರೆ ನಿಮಗೆ ತಿಳಿಯದೇ ಇಲ್ಲ. ನಿಮಗೆ ಹಿಂದೆ ಇರುವಂತಹ ರೈಲ್ವೆ ಪ್ರವಾಸದ ತೊಂದರೆ ಎಷ್ಟು ಕಷ್ಟಕರ ಐತೆ ಅನ್ನೋದು ನಿಮಗೆ ಗೊತ್ತೈತಲ್ಲ. ನೀವೇನ್ ಹತ್ರ ತಿಳಿಲೇಬೇಕನ್ನುವಂಥದ್ದು ಏನಿಲ್ಲ, ನಿಮ್ಗೆ ಅದ್ರ ವಿಷಯ ಗೊತ್ತಿದ್ದೈತಿ. ಆರ್ಥಿಕ ಪರಿಸ್ಥಿತಿ ಹೆಂಗೈತಿ ಭಾಷಣಕಾರರದು ಅನ್ನೋದನ್ನ ಹೇಳಕತ್ತಾರ. ಎರಡನೆಯ ದರ್ಜೆಯ ಪ್ರವಾಸವಂತೂ ಸಾಧ್ಯವೇ ಇಲ್ಲ. ನೋಡ್ರಿ, ರೈಲ್ವೆ ಪ್ರವಾಸದಾಗ ಅದ್ರ ಪ್ರವಾಸದಲ್ಲಿ ಹೋಗ್ಬೇಕಾದ್ರೆ ಅದ್ರ ಪರಿಸ್ಥಿತಿ ಏನೈತೆ ಅನ್ನೋದು ಗೊತ್ತೈತಿ. ಇನ್ನು ಎರಡನೇ ದರ್ಜೆಯ ಪ್ರವಾಸ ಅಂತೂ ಸಾಧ್ಯ ಆಗುವುದಿಲ್ಲ. ಅದಲ್ಲದೆ ನನ್ನಂತಹ ಪ್ರಸಿದ್ಧ ಪ್ರಖ್ಯಾತ ಪುರುಷನ ಸ್ಥಾನಮಾನಕ್ಕೆ ಗೌರವವೂ ಇಲ್ಲ ಅನ್ನಿ. ನೋಡ್ರಿ, ನನ್ನಂತಹ ಪ್ರಖ್ಯಾತ ಪ್ರಸಿದ್ಧ ಭಾಷಣಕಾರ ಅದೀನಿ, ನನ್ನಂತಹ ಗೌರವವನ್ನ ಕೊಡುವಂತಹ ಸ್ಥಾನಮಾನ ಕೊಡುವಂತಹ ಇದು ಏನು ಪುರುಷನ ಸ್ಥಾನಮಾನಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತಾರ. ಬೆಲೆ ಇಲ್ಲ ಅಂತ ಹೇಳಿ ಅನ್ಕೋರಿ. ಕಾರಣ, ಕನಿಷ್ಠ ಪಕ್ಷ ನೀವು ಮೊದಲನೇ ವರ್ಗದ ವೆಚ್ಚವನ್ನು ಭರಿಸುವುದಾದರೆ ಮಾತ್ರ ಬರಲು ಅನುಕೂಲ. ನೋಡ್ರಿ, ಅವ್ರೇನ್ ಹೇಳ್ತಾರ, ಇನ್ನು ನಂದು ಆರ್ಥಿಕ ಪರಿಸ್ಥಿತಿ ಬಗ್ಗೆ ವ್ಯವಹಾರಿಕ ವಿಷಯವನ್ನ ಕವಿ ಭಾಷಣಕಾರರು ಮತ್ತು ಸಮಿತಿಯವರಿಗೆ ಹೇಳಕತ್ತಾರ. ಏನಂತ ಹೇಳ್ತಾರ, ನಂಗೆ ಮೊದಲನೇ ವರ್ಗದ ವೆಚ್ಚವನ್ನು ನೀವು ಭರಿಸಿಬಿಡ್ರಿ, ನಾನು ಬರ್ತೀನಿ, ಆ ಕನ್ನಡ ಮಾತೆ ಸೇವೆಯನ್ನು ನಾನು ಮಾಡ್ಲಿಕ್ಕೆ ತಯಾರಿದ್ದೀನಿ. ನಿಷ್ಠುರವಾಗಿ ತಿಳಿಸಿದ್ದೇನೆಂದು ಬೇರೆ ಏನು ತಿಳಿಯಬೇಡ್ರಿ. ನಾನು ನಿಷ್ಠುರತೆಯಿಂದ ನಾನು ನನ್ನ ದಿಟ್ಟ ನಿರ್ಧಾರದಿಂದ ಹೇಳಾಕತ್ತನಂತೆ ನೀವು ತಿಳ್ಕೊಬೇಡ್ರಿ. ಇನ್ನೊಂದು ಚಿಕ್ಕ ಮಾತು, ನನ್ನ ಮೂರನೆಯ ಮಗು, ಅವನಿಗೆ ರೈಲಿನಲ್ಲಿ ಅರ್ಧ ಚಾರ್ಜು ಮಾತ್ರ. ನನ್ನನ್ನು ಅರಗಳಿಗೆ ಬಿಟ್ಟಿರಲರಿಯನು. ಅನಿವಾರ್ಯವಾಗಿ ಅವನನ್ನು ನನ್ನೊಟ್ಟಿಗೆ ಕರೆತರಬೇಕಾಗಿದೆ. ನಿಮಗೆ ಅದೇನು ಮಹಾವೆಚ್ಚ ಬಿಡಿ, ಅನ್ಯಥಾ ಭಾವಿಸಬೇಡಿರಿ. ನಿಸ್ವಾರ್ಥ ಬುದ್ಧಿಯಿಂದ ಸೇವೆಗೈಯುವ. ನೋಡ್ರಿ, ನೀವು ನಾ ಇಷ್ಟೊಂದು ಗಟ್ಟಿ ನಿರ್ಧಾರದಿಂದ ದಿಟ್ಟ ನಿರ್ಧಾರದಿಂದ ಹೇಳಾತನಂತೆ ತಿಳ್ಕೊಬೇಡ್ರಿ.
ಆದ್ರೆ ನಾನು ಇನ್ನೊಂದು ಅದ್ರ ಜೊತೆಗೆ ಇನ್ನೊಂದು ಸಣ್ಣ ವಿಷಯ ಐತಿ, ಒಂದು ಚಿಕ್ಕದಾಗಿ ಮಾತು ಹೇಳ್ತೀನಿ. ಏನು, ನನ್ಗೆ 3 ಮಕ್ಳ, ಅದ್ರ ಮೂರನೇ ಮಗು ಅವನಿಗೂ ರೈಲ್ನಲ್ಲಿ ಏನು ಮಾಡ್ತಾರ, ಅರ್ಧ ಖರ್ಚು ಅರ್ಧ ಚಾರ್ಜ್ ಅವ್ನು ತಗೋತಾರ. ಆದ್ರೆ ಅವ್ನು ನಾನು ಒಂದು ನಿಮಿಷನೂ ನಾನು ಬಿಟ್ಟಿರಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾನು ಯಾವುದೇ ಫಂಕ್ಷನ್ಗೆ ಹೋದ್ರು, ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು, ನಾನು ಎಲ್ಲೇ ಭಾಷಣ ಮಾಡೋಕೆ ಹೋದ್ರು ನಾನು ಮೂರನೇ ಮಗನ ಕರ್ಕೊಂಡು ಹೋಗ್ತೀನಿ. ಹೀಗಾಗಿ ಅವನ ಪ್ರಯಾಣದ ಖರ್ಚನ್ನು ಕೂಡ ನನ್ನ ಪ್ರಯಾಣದ ಖರ್ಚಿನ ಜೊತೆಗೆ ಅವನ ಪ್ರಯಾಣದ ಖರ್ಚನ್ನು ನೀವು ಭರಿಸ್ಬಿಡ್ರಿ. ಅವನನ್ನು ನಾನು ನನ್ನ ಜೊತೆನೇ ಕರ್ಕೊಂಡು ಬರ್ಬೇಕಾಗೈತಿ. ಹೀಗಾಗಿ ನಿಮ್ಗೇನು ಅದೇನು ವೆಚ್ಚ ಭಾಳ ಆಗಲ್ಲ ಬಿಡ್ರಿ ಅಂತೇಳಿ ಹೇಳ್ತಾರೆ. ಇದನ್ನ ನೀವು ದಯಮಾಡಿ ತಪ್ಪನ್ನ ತಿಳಿಬ್ಯಾಡ್ರಿ ಅಂತ ಹೇಳ್ತಾರೆ. ನಿಸ್ವಾರ್ಥ ಬುದ್ಧಿಯಿಂದ ಸೇವೆಗೈಯುವಂತೆ ನಾನು ನಿಸ್ವಾರ್ಥ ಭಾವನೆಯಿಂದ ಈ ಪತ್ರವನ್ನ ಬರಿತಾ ಇದ್ದೀನಿ, ನನ್ನ ಬಗ್ಗೆ ನೀವು ತಪ್ಪು ಭಾವಿಸಬೇಡ್ರಿ ಅಂತ ಹೇಳ್ತಾರ. ನೋಡ್ರಿ, ಅವ್ರೇನ್ ಹೇಳ್ತಾರ, ಕರ್ನಾಟಕದಲ್ಲೊಂದೂರು, ದಿನಾಂಕ 3 ದಿನಗಳ ನಂತರ ಮಹನೀಯರೇ. ನೋಡ್ರಿ, ಕರ್ನಾಟಕದಲ್ಲಿ ಅದೊಂದು ಊರು, 3 ದಿನಗಳ ನಂತರ ಅವ್ರ ಪತ್ರ ಬಂದು ಮುಟ್ಟಿದ 3 ದಿನಗಳ ನಂತರ ಅವ್ರೇನ್ ಹೇಳ್ತಾರ ನೋಡ್ರಿ, ನಾಡಹಬ್ಬ ಸಮಿತಿಯವರು ಭಾಷಣಕಾರರಿಗೆ ಏನ್ ಹೇಳ್ತಾರ, ಆಯಿತು, ಮೊದಲನೇ ವರ್ಗದ ಪ್ರಯಾಣದ ಖರ್ಚನ್ನು ಮತ್ತು ನಿಮ್ಮ ಮೂರನೇ ಮಗನ ಅರ್ಧ ಖರ್ಚನ್ನು ಭರಿಸಲು ನಮ್ಮ ಸಮಿತಿಯನ್ನು ಒಪ್ಪಿಸಿದ್ದೇನೆ. ನೀವು ಸೂಚಿಸಿದಂತೆ ಡ್ಯಾಶ್ ದಿನಾಂಕದಂದು ನಿಮ್ಮ ಭಾಷಣ ಏರ್ಪಡಿಸುತ್ತೇವೆ. ಅಂದ ಹಾಗೆ ನಿಮ್ಮ ಭಾಷಣದ ವಿಷಯ ತಿಳಿಸಲೇ ಇಲ್ಲ, ದಯವಿಟ್ಟು ತಿಳಿಸುವೀರಾ? ನೋಡ್ರಿ, ಏನ್ ಹೇಳ್ತಾರ ಅವರು ನಾಡಹಬ್ಬ ಸಮಿತಿಯವರು, ಸರಿ ಆಯ್ತ್ರಿ ಭಾಷಣಕಾರ, ನೀವು ನಮ್ಮೂರಿಗೆ ಬರೋದನ್ನ ಒಂದು ದೊಡ್ಡ ಹಬ್ಬ ನಮಗ. ಇನ್ನ ನೀವು ನಿಮ್ಮ ಮೊದಲನೇ ವರ್ಗದ ಪ್ರಯಾಣದ ಖರ್ಚು ಐತ್ಲ, ನಾನು ನಮ್ಮ ಸಮಿತಿಯವ್ರು ಕೊಡ್ಲಾಕ ರೆಡಿ ಅದಾರ, ನಾವು ಒಪ್ಸಿದ್ದೀನಿ. ಹಾಗೆ ಅದ್ರ ಜೊತೆ ನಿಮ್ಮ ಮೂರನೇ ಮಗನ ಅರ್ಧ ಖರ್ಚನ್ನು ಕೂಡ ನಾವು ಅದನ್ನ ಕೊಡ್ಲಿಕ್ಕೆ ನಮ್ಮ ಸಮಿತಿಯವರು ಒಪ್ಪಿದಾರ. ನೀವು ಯಾವ ದಿನಾಂಕ ಹೇಳಿದ್ರಲ್ಲ ಆ ದಿನಾಂಕದಲ್ಲಿ ನಿಮ್ಮ ಭಾಷಣವನ್ನು ಏರ್ಪಡಿಸ್ತೀವಿ. ಆದ್ರೆ ನಿಮ್ಮ ಭಾಷಣದ ವಿಷಯ ಏನಂತ ನೀವು ಹೇಳೇ ಇಲ್ಲ, ಅದಕ್ಕೆ ದಯಮಾಡಿ ತಿಳಿಸ್ತೀರಾ ಅಂತ ಮತ್ತೆ ಹೇಳ್ತಾರ ಅವರು. ಇಂತು ಬೇಡುವ ಕಾರ್ಯದರ್ಶಿ ನಾಡ ಹಬ್ಬ ಸಮಿತಿ. ನೋಡ್ರಿ, ನಿಮ್ಮ ಪ್ರಯಾಣದ ಖರ್ಚು ವೆಚ್ಚನ, ನಿಮ್ಮ ಮಗನ ಮೂರನೇ ಮಗನ ಪ್ರಯಾಣದ ಖರ್ಚು ವೆಚ್ಚನ ಎಲ್ಲವೂ ನಾವು ಭರಿಸ್ತೀವಿ, ಅದಕ್ಕೆ ನಮ್ಮ ಸಮಿತಿ ಒಪ್ಪೈತಿ. ನೀವು ಯಾವ ದಿನಾಂಕ ಆ ದಿನಾಂಕದ ನಾವು ಏರ್ಪಡಿಸ್ತೀವಿ. ಆದ್ರೆ ನಿಮ್ಮ ಭಾಷಣದ ವಿಷಯ ಏನ್ ನೀವು ಹೇಳೇ ಇಲ್ಲ ಈ ಪತ್ರದಲ್ಲಿ ಅಂತ ಹೇಳ್ತಾರ. ಅದಕ್ಕೆ ಭಾಷಣಕಾರರು ಏನ್ ಹೇಳ್ತಾರ ನೋಡೋಣ ಬರ್ರಿ. ಕನ್ನಡ ಭಾಷಣಕಾರರು ದಿನಾಂಕ 2 ದಿನಗಳ ಅನಂತರ. ನೋಡ್ರಿ, ಅವ್ರ ಪತ್ರ ಬಂದು ಮುಟ್ಟಿದ ನಂತರ 2 ದಿನಗಳ ನಂತರ ಇವರು ಕನ್ನಡ ಭಾಷಣಕಾರರು ಏನಂತ ಬರೀತಾರ, ನಾಡಹಬ್ಬ ಸಮಿತಿಯ ಕಾರ್ಯದರ್ಶಿ ಗೆಳೆಯರೇ. ನೋಡ್ರಿ, ನಾಡಹಬ್ಬ ಸಮಿತಿ ಕಾರ್ಯದರ್ಶಿಗೆ ತಮ್ಮ ಗೆಳೆಯರು ಅಂತೆ ಆತ್ಮೀಯ ಗೆಳೆಯರು ಅನ್ನುವಂತಹ ಒಂದು ಪದದಿಂದ ಅವರು ಪತ್ರವನ್ನು ಪ್ರಾರಂಭ ಮಾಡ್ತಾರ. ಓ, ಎಷ್ಟು ಮರೆವು ನೋಡಿ ನನಗೆ. ನೋಡ್ರಿ, ನನಗೆ ಎಷ್ಟೊಂದು ಮರುವು ಐತಿ, ನಾನು ಎಷ್ಟು ಮರೆಯಾಕತ್ತೀನಿ. ನನ್ನ ವಿಚಾರ ಹೇಳುವ ಬರದಲ್ಲಿ ವಿಷಯವನ್ನು ಮರೆತಿದ್ದೆ. ನೋಡ್ರಿ, ಅಲ್ಲೇನ್ ಹೇಳ್ತಾರ ಕಾರ್ಯಕಾರಿ ಸಮಿತಿಯವರಿಗೆ, ನಾಡ ಹಬ್ಬ ಸಮಿತಿಯವ್ರಿಗೆ ಏನ್ ಹೇಳ್ತಾರ, ಗೆಳೆಯರಿ ನನಗೆ ಮರುವು ಭಾಳ ಐತಿ, ನನ್ನ ವಿಚಾರ ಅಂದ್ರೆ ನನ್ನ ಪ್ರಯಾಣದ ಖರ್ಚು ವೆಚ್ಚನ ಹೇಳುವಂತಹ ಬರದಲ್ಲಿ ನಾನು ಏನ್ ಮಾಡೇನಿ, ನಾನು ಮಾತನಾಡುವ ವಿಷಯನ ಮರ್ತು ಬಿಟ್ಟೇನಿ. ನಾನು ಮನೆಯಿಂದ ಟ್ಯಾಕ್ಸಿಯಲ್ಲಿ ಹೊರಟು ನಿಮ್ಮೂರಲ್ಲಿ ನೀವು ಏರ್ಪಡಿಸುವ ಬಿಡಾರ ಮುಟ್ಟುವವರೆಗೂ ಬರೀ ಚಿಲ್ಲರೆ ಖರ್ಚೇ ಹೇಳರವಾಗಿ ಬರುತ್ತೆ ಕಣ್ರಿ. ನೋಡ್ರಿ, ಮತ್ತವ್ರ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಹೇಳಾಕತ್ತಾರ ಅವ್ರು. ಏನಂತ, ನಾನು ಮನೆಯಿಂದ ಟ್ಯಾಕ್ಸಿಯಲ್ಲಿ ಹೋಗ್ಬೇಕು, ರೈಲಿಗೆ ಹೋಗ್ಬೇಕಂದ್ರೆ ರೈಲು ನಿಲ್ದಾಣ ನಮ್ಮ ಮನೆ ಪಕ್ಕ ಇಲ್ಲ, ಅದು ನಾನು ಹೆಂಗ್ ಹೋಗ್ಬೇಕು, ನಮ್ಮ ಮನೆಯಿಂದ ಒಂದು ಟ್ಯಾಕ್ಸಿ ಮಾಡ್ಕೋಬೇಕು. ಅಲ್ಲಿಂದ ನಿಮ್ಮ ಊರಿಗೆ ಏರ್ಪಡಿಸುವ ನಾ ಬಿಡಾರ ಏನೈತಲ್ಲ, ನೀವು ಎಲ್ಲಿ ಪ್ರೋಗ್ರಾಮ್ ಅಥವಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರೆ ಅಲ್ಲಿಗೆ ಬಂದು ಮುಟ್ಟುವರೆಗೂ ನಾನು ಚಿಲ್ಲರ್ ಖರ್ಚು ಹೇರಳವಾಗಿ ಬರುತ್ತೆ. ಕೂಲಿ ಅನ್ನಿ ಇನ್ನೊಂದು ಅನ್ನಿ, ಪ್ರವಾಸದಲ್ಲಿ ಹಣ್ಣು ಹಂಪಲುಗಳನ್ನು ತಿನ್ನುವ ಅಭ್ಯಾಸ ಬೇರೆ. ನೋಡ್ರಿ, ನೀವು ಕೂಲಿಯಾರ ಅನ್ಕೋರಿ ಏನಾರ ಅನ್ಕೋರಿ, ಪ್ರವಾಸದಲ್ಲಿ ಹಣ್ಣು ಹಂಪಲುಗಳನ್ನ ತಿನ್ನುವಂತಹ ಅಭ್ಯಾಸ ಬೇರೆ ಐತಿ. ಅದರ ಖರ್ಚಿನ ಡ್ಯಾಶ್ ರೂಪಾಯಿಗಳನ್ನು ತಾವು ನನಗೆ ಕೊಡಬೇಕಾಗುತ್ತಲ್ಲ. ಇಷ್ಟಿಷ್ಟು ಇಷ್ಟು ನಾನು ಟ್ಯಾಕ್ಸಿಯಿಂದ ಹಿಡಿದು ಅಲ್ಲಿ ರೈಲ್ವೆ ನಿಲ್ದಾಣಕ್ಕೆ ಹೋಗ್ಬೇಕು, ರೈಲ್ವೆ ನಿಲ್ದಾಣದಿಂದ ಮಾಡ್ಕೊಂಡು ಹೊಳ್ಳಿ ನಿಮ್ಮ ಬಿಡಾರ ಅಂದ್ರೆ ನೀವು ಏರ್ಪಡಿಸಿದ ಕಾರ್ಯಕ್ರಮದವರೆಗೂ ಬರೋವರೆಗೂ ನಾನು ಏನು ಮಾಡಬೇಕು, ಇಷ್ಟು ಚಿಲ್ಲರೆ ಖರ್ಚು ಇಷ್ಟೊಂದು ಹೇರಳವಾಗಿ ಬರ್ತೈತಿ. ಮತ್ತು ಪ್ರವಾಸದಾಗ ನಾನು ಬರ್ತಿರ್ಬೇಕಾದ್ರೆ ಅಲ್ಲಿ ಏನು ತಿನ್ಬೇಕು, ನಾನು ಹಣ್ಣು ಹಂಪಲುಗಳನ್ನ, ನಾನು ಬೇಕಾದ ಸಿಹಿ ತಿನಿಸುಗಳನ್ನ ತಿನ್ನುವಂಥ ಒಂದು ಅಭ್ಯಾಸ ಕೂಡ ನನಗೆ ಐತಿ. ಇದ್ರ ಮಧ್ಯೆ ನನ್ನ ಮಗನ ಕೂಡ ನಾನು ಕರ್ಕೊಂಡು ಬೇರೆ ಬರಾತೀನಿ, ಹೀಗಾಗಿ ಅದ್ರ ಖರ್ಚು ಇಷ್ಟಂತ ಇಷ್ಟು ಖರ್ಚು ಅಂತ ಹೇಳೇನಿ, ಅದನ್ನು ನೀವು ನಂಗೆ ಕೊಡಬೇಕಾಗತ್ತಲ್ಲ ಅಂತ ಹೇಳ್ತಾರ. ನಿಮ್ಮ ಅನುಕೂಲವನ್ನು ತಿಳಿಸಿಬಿಡಿ, ನಿರ್ದಾಕ್ಷಿಣ್ಯವಾಗಿ ಬರೆದಿದ್ದಕ್ಕೆ ಬೇಸರ ಪಡಬೇಡಿ. ನೋಡ್ರಿ, ನಾನು ನಿಮ್ಮ ಅನುಕೂಲ ಏನೈತೆ ಅನ್ನೋದು ನಂಗೆ ನೇರವಾಗಿ ಹೇಳ್ಬಿಟ್ರಿ. ನಾನು ಇಷ್ಟೊಂದು ಕಟು ನಿರ್ಧಾರವಾಗಿ ನಿರ್ದಾಕ್ಷಿಣ್ಯವಾಗಿ ಪತ್ರ ಬರ್ದಾರಲ್ಪ ಭಾಷಣಕಾರರು ಅಂತೇಳಿ ನೀವು ನನ್ನ ಬಗ್ಗೆ ಅನ್ಯತಾ ಭಾವಿಸಬೇಡ್ರಿ, ನನ್ನ ಬಗ್ಗೆ ಬೇಸರ ಮಾಡ್ಕೋಬೇಡ್ರಿ, ಬೇಜಾರ ಮಾಡ್ಕೋಬೇಡ್ರಿ ಅಂತ ಹೇಳ್ತಾರ. ಓ, ಅಂದ ಹಾಗೆ ನನ್ನ ಭಾಷಣದ ವಿಷಯ ನಮ್ಮ ಆರ್ಥಿಕ ದುಸ್ಥಿತಿ. ನೋಡ್ರಿ, ಅಂದ ಹಾಗೆ ಭಾಷಣದ ವಿಷಯನ ಏನ್ ಕೊಟ್ರಿ ಇಲ್ಲಿ ಭಾಷಣಕಾರರು, ನಮ್ಮ ಆರ್ಥಿಕ ದುಸ್ಥಿತಿ. ಇದ್ರ ಮತ್ತೆ ಖರ್ಚು ವೆಚ್ಚಿನ ಭರದಲ್ಲಿ ಮಾತನಾಡುವ ಭರದಲ್ಲಿ ನಾನು ಏನ್ ಮಾಡಿಬಿಡ್ತೀನಿ, ಭಾಷಣದ ವಿಷಯನ ಮರ್ತು ಬಿಡಾತೀನಿ. ಹೀಗಾಗಿ ನನ್ನ ಭಾಷಣದ ವಿಷಯ ಏನು, ನಮ್ಮ ಆರ್ಥಿಕ ದುಸ್ಥಿತಿ ಅಂತ ಹೇಳ್ತಾರ. ನಿಮ್ಮ ಜ್ಞಾನಾಮೃತಕ್ಕಾಗಿ ಹಾತೊರೆದ ಭಾಷಣಕಾರ. ನೋಡ್ರಿ, ನಿಮ್ಮ ಜ್ಞಾನಾಮೃತಕ್ಕಾಗಿ ನಾನು ಹಾತೊರೆಯತ್ತೇನೆ ಅಂತ ಒಂದು ಟೈಟಲ್ ಕೊಡೋದನ್ನ ಒಂದು ಹೆಡ್ಲೈನ್ ಕೊಡೋದ್ರ ಮುಖಾಂತರ ಹೇಳ್ತಾರ. ಅದಕ್ಕೆ ಅವ್ರು ಏನ್ ಹೇಳ್ತಾರ ಬರೀ ನೋಡೋಣ. ಕರ್ನಾಟಕದಲ್ಲೊಂದೂರು ದಿನಾಂಕ 3 ದಿನಗಳ ಅನಂತರ. ನೋಡ್ರಿ, ಅವ್ರ ಪತ್ರ ಬಂದು ಮುಟ್ಟಿದ 3 ದಿನಗಳ ನಂತರ ಮತ್ ಸಮಿತಿ ಅವ್ರು ಏನ್ ಹೇಳ್ತಾರ, ಮಹನೀಯರೇ, ತಾವು ದಯವಿಟ್ಟು ಹೊರಡಬೇಡಿ, ತಮ್ಮ ಭಾಷಣ ಕಾರ್ಯಕ್ರಮವನ್ನು ರದ್ದುಗೊಳಿಸಲಾಗಿದೆ. ನೋಡ್ರಿ, ಎಷ್ಟು ನೀಟಾಗಿ ಹೇಳ್ತಾರಲ್ಲ, ನೀವು ಮಹನೀಯರು, ನೀವು ದಯವಿಟ್ಟು ದಯಮಾಡಿ ನೀವು ಬರಾಕ ಹೋಗ್ಬೇಡ್ರಿ, ನಿಮ್ಮ ಭಾಷಣದ ಕಾರ್ಯಕ್ರಮವನ್ನು ನಾವೇನ್ ಮಾಡಿವಿ, ರದ್ದುಪಡಿಸ್ಬಿಟ್ಟೇವಿ. ಇದಕ್ಕೆ ಕಾರಣ ನಮ್ಮ ಆರ್ಥಿಕ ದುಸ್ಥಿತಿ. ಯಾಕಂದ್ರೆ ಇದಕ್ಕೆ ಕಾರಣ ಏನು, ನಮ್ಮ ಆರ್ಥಿಕ ಪರಿಸ್ಥಿತಿ ಏನೈತಿ ಅಷ್ಟು ಕಡಿಮೆನೇ ಐತಿ, ಆದ್ರಿಂದ ನೀವು ಬರ್ಲಿಕ್ಕೆ ಹೋಗ್ಬೇಡ್ರಿ. ತಮ್ಮ ಭಾಷಣಾಮೃತವನ್ನು ಸವಿಯುವ ಪುಣ್ಯವಿಲ್ಲದ ನಿರ್ಭಾಗ್ಯ ಕಾರ್ಯದರ್ಶಿ ನಾಡಹಬ್ಬ ಸಮಿತಿ. ನೋಡ್ರಿ ಹೆಂಗ್ ಹೇಳ್ತಾರಪ್ಪ ಅವ್ರ, ನೀವು ನಿಮ್ಮ ಭಾಷಣವನ್ನ ಸವಿಯುವಂತ, ನಿಮ್ಮ ಭಾಷಣವನ್ನ ಕೇಳುವಂತ ಪುಣ್ಯ ನಮಗಿಲ್ಲ, ಕೇಳುವಂತಹ ಪುಣ್ಯ ಕೂಡ ನಮಗಿಲ್ಲ. ಹೀಗಾಗಿ ನಾ ಪುಣ್ಯವಿಲ್ಲದ ನಿರ್ಭಾಗ್ಯ ಕಾರ್ಯದರ್ಶಿ ಅದೀನಿ, ನಾಡಹಬ್ಬ ಸಮಿತಿಯಿಂದ ನಾನು ಈ ಪತ್ರವನ್ನ ಬರಿತಾ ಇದ್ದೀನಿ, ನೀವು ದಯಮಾಡಿ ಹೊರಡಕ್ ಹೋಗ್ಬೇಡ್ರಿ, ನಿಮ್ಮ ಭಾಷಣವನ್ನ ನಾವು ರದ್ದುಪಡಿಸಿದೀವಿ, ನೀವು ಕೊಟ್ಟಿರೋ ದಿನಾಂಕವನ್ನು ರದ್ದುಪಡಿಸಿದ್ವಿ. ಯಾಕಂತಂದ್ರ ನಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿ ಕೂಡ ಅಷ್ಟೊಂದು ದುಸ್ಥಿತಿಯಿಂದ ಕೂಡೈತಿ ಅಂತ ಹೇಳ್ತಾರ. ನೋಡ್ರಿ, ಆರ್ಥಿಕ ಪರಿಸ್ಥಿತಿ, ಭಾಷಣದ ಟೈಟಲ್ ಏನು, ಹೆಡ್ಲೈನ್ ಏನು, ಭಾಷಣದ ವಿಷಯ ಏನು, ನಮ್ಮ ಆರ್ಥಿಕ ದುಸ್ಥಿತಿ. ಆದ್ರೆ ನಾಡ ಹಬ್ಬ ಸಮಿತಿ ಮತ್ತು ಭಾಷಣಕಾರರ ನಡುವೆ ಇರ್ತಕ್ಕಂತಹ ಆರ್ಥಿಕ ಪರಿಸ್ಥಿತಿಯ ಖರ್ಚು ವೆಚ್ಚಿನ ಪರಿಸ್ಥಿತಿಯನ್ನ ಇಲ್ಲಿ ಭಾಷಣಕಾರರು ಮತ್ತು ನಾಡ ಹಬ್ಬ ಸಮಿತಿಯರು ಎಷ್ಟು ಸ್ವಾರಸ್ಯಕರವಾಗಿ ಪೂರಕ ಪಾಠದ ಮುಖಾಂತರ ನಮಗೆಲ್ಲ ತಿಳಿಸಿದಾರ ಎಂಬುದರ ಬಗ್ಗೆ. ಮಕ್ಕಳೇ, ಇದರಲ್ಲಿ ಏನಾದರೂ ನಿಮಗೆ ಗೊಂದಲಗಳೇನಾದರೂ ಉಂಟಾಗಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ತಿಳಿಸುವಂತ ಒಂದು ಸಣ್ಣ ಪ್ರಯತ್ನವನ್ನ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ, ನಮಸ್ತೆ.